Jai Anjaneya, welcome to Mahabala studio. Ninna Jothe Nanna Kathe Kannada ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಜಿತ್ ಭೂಮಿ ಏನೋ ಸೀಕ್ರೆಟ್ ಮೇಂಟೈನ್ ಮಾಡ್ತಿದ್ದಾರೆ, ಅದೇನಂತ ನಾಳೆ ರಿವೀಲ್ ಆಗುತ್ತೆ ಅಂತ ದೇವಿಯನಿ ಅಂಜನಾಗೆ ಹೇಳ್ತಾಳೆ. ಭೂಮಿ ಒಬ್ಳೆ ಕೋರ್ಟಿಗೆ ಹೋಗೋದು ಬೇಡ, ಭೂಮಿಗೆ ಸಪೋರ್ಟಿವ್ ಆಗಿ ಮನೆಯವರೆಲ್ಲ ಹೋದರೆ ಚೆನ್ನಾಗಿರುತ್ತೆ, ಬಟ್ ಈ ವಿಷಯ ಹೇಗೆ ಹೇಳೋದು ಅಂತ ಅಶ್ವಿನಿ ನಚಿಕೇತ್ ಹತ್ರ ಹೇಳ್ತಾಳೆ. ರಮಣ್ ಬಿಟ್ಟು ಎಲ್ಲರನ್ನೂ ಒಪ್ಪಿಸ್ತೀನಿ ಅಂತ ಹೇಳೋಗ್ತಾನೆ ನಚಿಕೇತ್. ನೆಕ್ಸ್ಟ್ ಡೇ ಕೋರ್ಟ್ಗೆ ಅಜಿತ್ ಮನೆಯವರೆಲ್ಲರೂ ಹೋಗ್ತಾರೆ. ಹಿಯರಿಂಗ್ ಸ್ಟಾರ್ಟ್ ಆಗುತ್ತೆ. ತಾಳಿ ನೋಡಿ ಮದುವೆ ಆಯ್ತಾ ಅಂತ ಭಾಗ್ಯಮ್ಮ ಭೂಮಿನ ಕೋರ್ಟ್ ಹಾಲಲ್ಲಿ ಕೇಳ್ತಾಳೆ. ಇದನ್ನ ಕೇಳಿ ಅಜಿತ್ ಮನೆಯವರಿಗೆ ಶಾಕ್ ಆಗುತ್ತೆ. ಮದುವೆ ಆಗಿರೋ ವಿಷಯ ಭಾಗ್ಯಮ್ಮಗೆ ಯಾಕೆ ಇನ್ಫಾರ್ಮ್ ಮಾಡಿಲ್ಲ ಅಂತ ಶ್ರವಣ್ ಭೂಮಿನ ಕೇಳ್ತಾನೆ. ಅದಕ್ಕೂ ಈ ಕೇಸ್ಗೂ ಲಿಂಕ್ ಇಲ್ಲ ಅಂತ ಭೂಮಿ ಹೇಳ್ತಾಳೆ. ಲಿಂಕ್ ಇದೆಯಾ ಇಲ್ವಾ ಅಂತ ನಾನು ಹೇಳ್ತೀನಿ, ವಿಷಯ ಭಾಗ್ಯಮ್ಮಗೆ ಯಾಕೆ ಇನ್ಫಾರ್ಮ್ ಮಾಡಿಲ್ಲ ಅಂತ ಹೇಳುವಂಥ ರೀಸನ್ ಕೇಳ್ತಾನೆ ಶ್ರವಣ್. ಹಸ್ಬೆಂಡ್ ನೇಮ್ ಹೇಳು ಅಂತ ಶ್ರವಣ್ ಭೂಮಿನ ಕೇಳ್ತಾನೆ. ಭೂಮಿ ನರ್ವಸ್ ಆಗ್ತಾಳೆ. ನಿಜ ಹೇಳು ಅಂತ ಅಜಿತ್ ಸಿಗ್ನಲ್ ಕೊಡ್ತಾನೆ. ಅಜಿತ್ ನೇಮ್ ಹೇಳ್ತಾಳೆ ಭೂಮಿ. ಈ ವಿಷಯ ಯಾಕೆ ಹೇಳಿಲ್ಲ, ಅದಕ್ಕೆ ಅರೆಸ್ಟ್ ಆದಾಗಿಂದ ನೋಡೋಕೆ ಬಂದಿಲ್ವಾ, ಎಷ್ಟೇ ಆದರೂ ಸಾಕಿರೋ ಮಗಳಲ್ವಾ ಅಂತ ಭಾಗ್ಯಮ್ಮ ಹೇಳ್ತಾಳೆ. ಇದನ್ನ ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಶ್ರವಣ್ ಭಾಗ್ಯಮ್ಮಗೆ ಕ್ರಾಸ್ ಕ್ವಶನ್ ಮಾಡ್ತಾನೆ. ಭೂಮಿ ವಿಷಯ ಹೇಳ್ತಾಳೆ ಭಾಗ್ಯಮ್ಮ. ಭೂಮಿ ಯಾರ ಮಗಳು ಅನ್ನೋ ಕ್ವಶನ್ ಸ್ಟಾರ್ಟ್ ಆಗುತ್ತೆ. ಈ ಕೇಸ್ ಬಗ್ಗೆ ಅಷ್ಟೇ ಮಾತಾಡಿ ಅಂತ ಜಡ್ಜ್ ಆರ್ಡರ್ ಮಾಡ್ತಾರೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.